ನಮಸ್ತೆ. ಕಾರ್ತಿಕ್ ಮಾಸದಲ್ಲಿ ಒಂದು ಶಿವನಿಗೆ ಪ್ರಿಯವಾದ ಒಂದು ಪ್ರಸಾದ ಮಾಡೋದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲೇ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಶಂಭುಲಿಂಗನ ಪೂಜೆಗೆ 16 ಸೋಮವಾರ ವ್ರತ ಮಾಡ್ತಾರಲ್ಲ, ಅವಾಗ ಕಂಪಲ್ಸರಿ ಇದೇನೇ ಮಾಡೋದು. ಇವಾಗ ನಾನು ಇಲ್ಲಿ ಕಾರ್ತಿಕ್ ಮಾಸನೂ ಆಯಿತು, ಆಮೇಲೆ ಇಲ್ಲಿ ನಮ್ಮ ತಂಗಿ ಮಗಳು ಅಜ್ಜ ದೊಡ್ಡಮ್ಮ ನಿನ್ನ ಪೂಜೆಗೆ ಪ್ರಸಾದ ಮಾಡ್ತಿದ್ದಲ್ಲ, ಅದು ಹೆಂಗೆ ಮಾಡೋದು ಹೇಳ್ಕೊಡು ಅಂದಿದ್ದಕ್ಕೆ ನಾನು ಮಾಡ್ತಾಯಿದ್ದೀನಿ. ನಾನು ಸುಮಾರು 5 ವರ್ಷ ಪೂಜೆ ಮಾಡಿದ್ದೀನಿ. ಅದು ಕಾರ್ತಿಕ್ ಮಾಸದಲ್ಲೇ 5 ವರ್ಷ ಮಾಡಿದ್ದೀನಿ. ತುಂಬ ಹಿಂದೆ, ಒಂದು 10-15 ವರ್ಷದ ಹಿಂದೆ ಮಾಡಿದ್ದೆ. ಆದರೂ ಬೇಗನೆ ಫಲ ಕೊಡೋ ಪೂಜೆ ಅದು. ಅದನ್ನು ಅದಕ್ಕಿದೇ ಪ್ರಸಾದ ಮಾಡೋದು. ನಮ್ಮ ಮನೇಲಿ ಎಲ್ಲರಿಗೂ ಅದು ಈಶ್ವರನ ಪ್ರಸಾದ ಅಂತಲೇ ನೆನಪಿರೋದು ಆ ಸ್ವೀಟ್ ಬಗ್ಗೆ. ಇವಾಗ ನಾನು 2 ಲೋಟ ಗೋಧಿ, 2 ಪಾವು, ಚಿಕ್ಕ ಪಾವಲ್ಲಿ 2 ಪಾವು ಗೋಧಿ ತಗೊಂಡಿದ್ದೀನಿ. ಅದರಲ್ಲಿ ಒಂದೊಂದು ಪಾವು ಹಾಕಿ ಸಣ್ಣ ಉರಿಲೇ ನಾನು ಗೋಧಿ ಹುರಿತಾ ಇದ್ದೀನಿ. ಅದು ಒಂಥರ ಗಮ್ಮಂತ ವಾಸನೆ ಬರುತ್ತೆ, ಕಲರು ಚೇಂಜ್ ಆಗುತ್ತೆ, ಗೋಧಿ ಸೈಜು ಕೂಡ ದೊಡ್ಡದಾಗುತ್ತೆ. ಆ ಥರ ಹುರಿಬೇಕು ನಿಧಾನವಾಗಿ, ಯಾವುದೇ ಕಾರಣಕ್ಕೂ ಉರಿ ಜಾಸ್ತಿ ಮಾಡ್ಕೋಬಾರ್ದು, ಸಣ್ಣ ಉರಿಲೇ ಮಾಡ್ಕೋಬೇಕು ನಿಧಾನವಾಗಿ. ಹುರಿಯೋದೇ ತುಂಬ ಹೊತ್ತಾಗುತ್ತೆ ಇದು. ಆದ್ದರಿಂದ ನೋಡಬೇಕು. ನೋಡಿ, ನಾನು ತಟ್ಟೆಗೆ ಹಾಕಿರೋದು ನಾರ್ಮಲ್ಲು ಗೋಧಿ, ಹುರಿದೇ ಇರೋದು ಇದು. ಇದಕ್ಕೆ ಅದಕ್ಕೆ ನೋಡಿದಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಅದು ಅಲ್ಲದೆ ವಾಸನೆನೂ ಗಮ್ಮಂತ ಸ್ಮೆಲ್ ಬರುತ್ತೆ. ಆಮೇಲೆ ಗೋಧಿ ಎಲ್ಲ ಚಟಪಟ ಅಂತ ಸಿಡಿಯುತ್ತೆ. ಜೋರು ಉರಿ ಇಟ್ಬಿಟ್ರೆ ಸೀದೋಗುತ್ತೆ ಗೋಧಿ, ಟೇಸ್ಟ್ ಬರೋಲ್ಲ, ಟೇಸ್ಟೇ ಕೆಟ್ಟೋಗ್ಬಿಡುತ್ತೆ. ಅದರಿಂದ ನೀವು ಆದಷ್ಟು ನಿಧಾನವಾಗಿ ಹುರಿಬೇಕು. ನಾನು ಇವಾಗ 2 ಪಾವನ್ನು ಹುರಿದಿದ್ದೀನಿ. ಹುರಿದಾದ್ಮೇಲೆ ಅದು ಚಿಕ್ಕ ಪಾವಲ್ಲಿ 2 ಪಾವು ಹಾಕಿದ್ದೆ ಅನ್ನಲ್ಲ, ಅದರಲ್ಲಿ ಅಳತೆ ಮಾಡಿ ತೋರಿಸ್ತೀನಿ ಎಷ್ಟು ಜಾಸ್ತಿ ಆಗಿದೆ ಅಂತ. ಒಂದು ಪಾವುದು ಪಾತ್ರೆಗೆ ಹಾಕಿದ್ದೆ ನಾನು, ಇನ್ನೊಂದು ಪಾವು ಹಾಕಿದ್ದೀನಿ ಇವಾಗ. ಇವಾಗ ಎಕ್ಸ್ಟ್ರಾ ಕೆಳಗಡೆ ಇರೋದು ಎಕ್ಸ್ಟ್ರಾ ಅರ್ಧ ಪಾವು ಜಾಸ್ತಿ ಬಂದಿದೆ ಹುರಿದಿದ್ದಾಗ. ಆ ಥರ ಜಾಸ್ತಿ ಆಗಬೇಕು ಹುರಿದಾಗ, ಯಾಕೆಂದರೆ ಒಂದು ಸ್ವಲ್ಪ ಗೋಧಿ ಸೈಜ್ ದೊಡ್ಡದಾಗುತ್ತಲ್ಲ ಹುರಿದಂಗೆಲ್ಲ, ಅದರಿಂದ ಸ್ವಲ್ಪ ಹೆಚ್ಚಿಗೆ ಬರುತ್ತೆ ನಮಗೆ. ಇವಾಗ ಇನ್ನೊಂದು ಸರಿ ನಿಮಗೆ ಅಳತೆ ಮಾಡಿ ನೋಡಿಸ್ತೀನಿ ನೋಡಿ. ಅದಕ್ಕೆ ಸೈಡಲ್ಲಿರೋದು ಎಕ್ಸ್ಟ್ರಾ ಬಂದಿರೋದು ಇದು. ಇವಾಗ ನಾನು ಗೋಧಿ ತಗೊಂಡಿರೋದು ಎಷ್ಟೈತೋ ಅಷ್ಟೇ ನಮಗೆ ತಟ್ಟೆಗೆ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಆಗುತ್ತೆ. ನೀವು ಬೇಗ ಬೇಗ ಹುರಿದ್ರೆ ನೀವು ಈ ಥರ ದಪ್ಪ ಬರಲ್ಲ. ಜಾಸ್ತಿ ಉರಿ ಇಟ್ಕೊಂಡು ನೀವು ಹುರಿದ್ರೆ ಬರಲ್ಲ ಈ ಥರ. ಇವಾಗ ನಾವು ಆ ಥರ ಹುರಿದಿರೋದ್ರಿಂದ ಸ್ವಲ್ಪ ಗೋಧಿ ಜಾಸ್ತಿ ಆಗುತ್ತೆ ಕ್ವಾಂಟಿಟಿ. ಅದು ಗೋಧಿ ತುಂಬ ತಣ್ಣಗಾಗಬೇಕು. ತಣ್ಣಗಾದ ಮೇಲೇ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕು. ನೀವು ಆದಷ್ಟು ಸಣ್ಣಗೆ ಹೋಳಿಗೆ ರವೆ ಬರುತ್ತಲ್ಲ, ಆ ಸೈಜ್ ಬರೋವರೆಗೂ ಮಾಡ್ಕೋಬೇಕು. ಲಾಸ್ಟಲ್ಲಿ ಹೋಳಿಗೆ ರವೆ ಸೈಜು ಒಂದು ಸ್ವಲ್ಪ ಉಳ್ಕೊಳ್ಳುತ್ತೆ, ಹೋಳಿಗೆ ರವೆ ಅಷ್ಟು ಇರುತ್ತೆ. ಅವಾಗ ಬೇಕಾದ್ರೆ ನೀವು ಒಂಚೂರು ಉಳಿದಿರೋದು ಹಿಟ್ಟಿಗೆ ಕಲ್ಸ್ಕೊಂಬಿಡ್ಬೋದು. ನಾನು ತೋರಿಸ್ತೀನಿ ಎಷ್ಟು ಬರುತ್ತೆ ಅಂತ, ಮಿಕ್ಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ತಣ್ಣಗಾದ್ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತಿಲ್ಲ ಅಂದರೆ ಗೋಧಿನೂ ಬಿಸಿಯಾಗಿರುತ್ತೆ, ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಕೆಟ್ಟೋಗೋ ಚಾನ್ಸ್ ಇರುತ್ತೆ. ಅದರಿಂದ ಇದು ಮಾಡಿ ನಾವು ನೋಡಿ ಈ ಥರ ನೋಡಬೇಕು. ನೋಡಿಬಿಟ್ಟು ಇನ್ನೊಂದು ಸರಿ ಹಾಕಿ ಜರಡಿ ಹಿಡಿಬೇಕು. ಜರಡಿ ಹಿಡಿದು ಹಿಡಿದು ನಮಗೆ ಲಾಸ್ಟು ಒಂಚೂರು ಮಿಕ್ಕಾಗ ಚಿರೋಟಿ ರವೆ ಇರುತ್ತಲ್ಲ, ಆ ಸೈಜ್ ಬರೋವರೆಗೂ ಹುರಿದು ಹುರಿದು ಈ ಥರ ಜರಡಿ ಆಡಿಸ್ಕೋಬೇಕು. ಆಡಿಸ್ಕೊಂಡ್ರೆ ಹಿಟ್ಟೂ ತುಂಬ ನುಣ್ಣಗಿರಲ್ಲ, ಯಾಕೆಂದರೆ ಹುರಿದಿರ್ತೀವಲ್ಲ, ಸ್ವಲ್ಪ ರವೆ ರವೆನೇ ಇರುತ್ತೆ. ನೋಡೋಕ್ಕೆ ಆ ಥರ ಕಾಣಿಸುತ್ತೆ, ಆದರೆ ಮುಟ್ಟಿ ನೋಡಿದಾಗ ರವೆ ರವೆ ಅನಿಸುತ್ತೆ. ನೋಡಿದಾಗ ಹಿಟ್ಟಿಟ್ಟು ಥರನೇ ಕಾಣುತ್ತೆ ನಿಮಗೆ. ನೋಡಿ, ಈ ಥರ ಕಾಣುತ್ತೆ. ಮುಟ್ಟಿದಾಗ ನಿಮಗೆ ಒಂದು ಸ್ವಲ್ಪ ಫೀಲ್ ಆಗುತ್ತೆ ಅದು ರವೆ ಥರ ಅಂತ. ಆ ಥರ ಮಾಡ್ಕೋಬೇಕು. ನಾವು ಆ ಥರ ಮಾಡ್ಕೊಂಡು ಮಾಡ್ಕೊಂಡು ಮೇಲೆ ಬಂದಿರೋ ದಪ್ಪ ನುಚ್ಚೆಲ್ಲ ಮತ್ತೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ತಾಯಿದ್ದೀವಿ. ಪೌಡ್ರ್ ಮಾಡಿ ಮಾಡಿ ಈ ಥರ ಸ್ವಲ್ಪ ಬಂದಾಗ ಸಣ್ಣ ಜಾರ್ಗೆ ಹಾಕ್ಕೊಂಬಿಟ್ಟು ಅದನ್ನು ಮಿಕ್ಸಿ ಮಾಡಿ ಅದಕ್ಕೆ ಹಾಕ್ತೀವಿ. ಆವಾಗ ಒಂದೇ ಸೈಜ್, ಒಂದೇ ಇದೇ ಥರ ಬರುತ್ತೆ. ಹಿಟ್ಟು ಅಲ್ಲ ಅಥವಾ ದಪ್ಪ ಸೂಜಿ ಅಲ್ಲ, ಆ ಥರ ಆಗೋಗುತ್ತೆ. ನೋಡಿ, ಇದು ಎರಡನೇ ಸರಿ, ಫಸ್ಟ್ ಒಂದು ಪಾವು ಒಂದು ಸರಿ, ಎರಡು ಪಾವು ಇನ್ನು ಎರಡನೇ ಸರಿ ಹಾಕಿ 2 ಪಾವು ಜರಡಿ ಹಿಡ್ದಿದ್ದೀವಿ. 2 ಪಾವುಕ್ಕೆ ಅದು ಎಕ್ಸ್ಟ್ರಾ ಬಂದಿರೋ ಸ್ವಲ್ಪ ಸ್ವಲ್ಪ ಸೇರಿಸ್ಬಿಟ್ಟು 2 ಸರಿ ಮಿಕ್ಸಿಗೆ ಹಾಕಿರೋದು. 2 ಸರಿ ಮಿಕ್ಸಿಗೆ ಹಾಕಿದ್ಮೇಲೆ ಇನ್ನೊಂದು ಚೂರು ಬರುತ್ತೆ. ಆವಾಗ ಚಿಕ್ಕ ಜಾರಲ್ಲಿ ಹಾಕೋಬೇಕು ನೀವು. ಈ ಥರ ಇದನ್ನು ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ತಾಳ್ಮೆ ಇರಬೇಕು, ಆದರೆ ಅಷ್ಟೇ ರುಚಿಯಾಗಿರುತ್ತೆ. ಒಂದು ಸರಿ ಮಾಡಿ ತಿಂದವರು ಇನ್ನೊಂದು ಸರಿ ಮತ್ತೆ ನೀವೇ ಮಾಡ್ಕೊತೀರ. ಮಾದಲಿ ಅಂತ ಮಾಡ್ತಾರೆ, ಅದು ಬೇರೆ. ರೊಟ್ಟಿ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ತಾರೆ, ಅದು ಬೇರೆ ಥರ. ಅದೇ ಬೇರೆ ಟೇಸ್ಟ್ ಇರುತ್ತೆ, ಇದೇ ಬೇರೆ ಟೇಸ್ಟ್ ಇರುತ್ತೆ. ಗೋಧಿದು ನಾವು ಎಷ್ಟು ಥರ ಮಾಡಿದ್ದು ಬೇರೆ ಬೇರೆ ಟೇಸ್ಟೇ ಇರುತ್ತೆ. ಹಲ್ವನೂ ಒಂದು ಟೇಸ್ಟ್ ಇರುತ್ತೆ. ಹಲ್ವ ಕೂಡ ಮಾಡಿ ನಾನು ಶೇರ್ ಮಾಡಿದ್ದೀನಿ. ನೋಡಿ, ಇದು ಚಿಕ್ಕ ಜಾರ್ಗೆ ಹಾಕಿ ಆಮೇಲೆ ತುಂಬ ಸಣ್ಣ ಆಗೋಯ್ತಲ್ಲ, ಆವಾಗ ನಾವು ಇದಕ್ಕೆ ಹಾಕಿದ್ವಿ ಬೋರ ಸಕ್ಕರೆ. ಇದು ಸಿಗುತ್ತೆ ಅಂಗಡೀಲಿ. ಬೋರ ಸಕ್ಕರೆ ಬೇಕಾದ್ರೆ ತೊಗೋಬೋದು, ಇಲ್ಲಾಂದರೆ ನಿಮ್ಮ ಹತ್ರ ಸಕ್ಕರೆ ಬೇಕಾದ್ರೆ ಮಿಕ್ಸಿಲಿ ಹಾಕಿ ಪುಡಿ ಮಾಡ್ಬೋದು. ಇದು ನಾವು ಗೋಧಿ ಎಷ್ಟು ತಗೊಂಡಿರ್ತೀವೋ ಅಷ್ಟೇ ಕ್ವಾಂಟಿಟಿ ಸಕ್ಕರೆ ಹಾಕಬೇಕು. ಇವಾಗ 2 ಲೋಟ ಗೋಧಿ ತಗೊಂಡಿದ್ವಿ ಅಂದಾಗ ಆ 2 ಲೋಟ ತೂಕ ಎಷ್ಟು ಬರುತ್ತೋ ಸಕ್ಕರೆ ಅಷ್ಟೇ ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಟೇಸ್ಟ್ ಇರುತ್ತೆ. ಇಲ್ಲ ನೀವು ಸಿಹಿ ಕಮ್ಮಿ ತಿಂತೀವಿ ಅಂದರೆ ನೀವು ನೋಡ್ಕೊಂಡು ಕಮ್ಮಿ ಹಾಕ್ಕೋಬೋದು. ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ತಿನ್ನೋರು ಕಮ್ಮಿ ಹಾಕ್ಕೋಬೋದು. ನಾವು ಸಮ ಸಮ ಕಲಿಸ್ತೀವಿ. ಕಲಿಸ್ಬಿಟ್ಟು ಟೇಸ್ಟು ನೋಡ್ತೀವಿ. ಅಂದರೆ ಪೂಜೆ ಮಾಡೋವಾಗ 16 ಸೋಮವಾರ ಪೂಜೆ ಮಾಡೋವಾಗ ಟೇಸ್ಟ್ ನೋಡಲ್ಲ, ಸಮ ಸಮನೇ ಹಾಕಿ ಕಲಿಸ್ತೀವಿ. ಸಕ್ಕರೆ, ತುಪ್ಪ, ಗೋಧಿ ಎಲ್ಲನೂ ಸಮವಾಗಿ ಹಾಕ್ತೀವಿ ಅದರಲ್ಲಿ. ಆ ಪೂಜೆ ಬಗ್ಗೆ ಬೇಕು ನಿಮಗೆ ಯಾವ ಥರ ಏನು ಅಂದ್ರೆಗಿನ ಅದನ್ನು ನಾನು ನಿಮಗೆ ಕೇಳಿದ್ರೆ ನಾನು ಒಂದು ಸರಿ ಯಾವಾಗಾದ್ರು ತಿಳಿಸ್ಕೊಡ್ತೀನಿ. ನಾನೊಂದು 5 ವರ್ಷ ಮಾಡಿದ್ದೀನಿ, ಅದ್ರ ಫಲ ಬೇಗನೆ ಸಿಗುತ್ತೆ. ಅದರಿಂದ ಮಾಡಿದ್ದೆ ನಾನು ಸುಮಾರು 10-15 ವರ್ಷದ ಹಿಂದೆ ನಾನು ಮಾಡಿದ್ದವಾಗ. ಅದಾದಮೇಲೆ ಮಾಡಿಲ್ಲ. ಇವಾಗ ಮಾಡಿದ್ರಿಗಿನ ಇದು ನಿಮಗೆ ಪ್ರಸಾದ. ಇವು ನಮ್ಮ ಮಕ್ಕಳೆಲ್ಲ ಅವಾಗ ಬೇಸಿಗೆ ರಜದಾಗ ಬರ್ತಿದ್ದರು ಪೂಜೆ ಮಾಡೋವಾಗ ಮಟ್ಟಾಗ ಕ್ರಿಸ್ಮಸ್ ರಜೆ ಅಂಥ ಟೈಮಲ್ಲಿ. ಆವಾಗ ನಾನು ಈ ಪೂಜೆ ಪ್ರಸಾದ ಕೊಡ್ತಾಯಿದ್ನಲ್ವ, ಅದೇ ನೆನಪಿದೆ ಇವರಿಗೆಲ್ಲ. ಅದಕ್ಕೆ ಮೊನ್ನೆ ಇಲ್ಲಿ ಇದ್ನಲ್ವ, 2 ತಿಂಗಳು ಇದ್ದೀನಲ್ವ, ಅವಾಗ ಒಂದು ಸರಿ ಕೇಳಿದ್ಲು ಅವಳು, ದೊಡ್ಡಮ್ಮ ನೀನು ಪ್ರಸಾದಕ್ಕೆ ಮಾಡ್ತಿದ್ದಲ್ಲ ಆ ಸ್ವೀಟು, ಅದನ್ನು ಹೆಂಗೆ ಮಾಡೋದು ಹೇಳು, ಮಾಡು ನೋಡಿಸು ಅಂತ. ಅದಕ್ಕೆ ನಾನು ಅದನ್ನು ಮಾಡ್ದಂಗೆ ಆಯಿತು. ಇವಾಗ ಹೆಂಗೋ ಕಾರ್ತಿಕ್ ಮಾಸ ಅಲ್ವ, ಅದಕ್ಕೂ ಆದಂಗೆ ಆಯಿತು. ಸ್ವಲ್ಪ ತುಪ್ಪನೂ ಕಾಯಿಸಿ ಹಾಕಿದ್ದೀನಿ ನೋಡಿ, ಮಾತಾಡ್ತಾ ಮಾತಾಡ್ತಾ ತೋರಿಸ್ತೆ ನಿಮಗೆ.
ತುಪ್ಪನೂ ಕಾಯಿಸಿ ಹಾಕಿ ಚೆನ್ನಾಗಿ ಕೈಯಲ್ಲಿ ಕಲಿಸ್ಬೇಕು. ತುಪ್ಪ ಬಿಸಿ ಇದ್ದಾಗ ಕೈ ಹಾಕಬೇಡಿ, ಸ್ವಲ್ಪ ಸ್ಪೂನ್ ಹಾಕಿ ಕಲಸಿ. ನಾವು ಬಿಸಿ ಸರಿ ಹೋಗುತ್ತೆ ನಮಗೆ ಮುಟ್ಬೋದು ಅನ್ನಿಸ್ದಾಗ ನೀವು ಕೈಯಲ್ಲಿ ಈ ಥರ ಸಕ್ಕರೆ, ತುಪ್ಪ, ಗೋಧಿ ಬೀಸಿರೋದು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದೇ ಥರ ಇಟ್ಕೊಂಡು ನೀವು ತಿಂಗಳಾನುಗಟ್ಲೆ ಇಡ್ಬೋದು, ಇದು ಕೆಡಲ್ಲ, ಇಟ್ಕೋಬೋದು. ಇಲ್ಲ ಅಂದ್ರಿಗಿನ ನಿಮಗೆ ಒಂದು ಡಬ್ಬಿಗೆ ಹಾಕಿ ಒಂದು ಕಡೆ ಇಟ್ಕೊಂಬಿಟ್ಟು ನಿಮಗೆ ಯಾವಾಗ ಬೇಕೋ ಅವಾಗ ಅದಕ್ಕೆ ಹಾಲು ಹಾಕ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ಹಂಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವು ಉಂಡೆ ಥರ ಮಾಡ್ಕೋಬೇಕು. ಈ ಥರ ಪುಡಿ ಇಷ್ಟ ಆಗಲ್ಲ ಅಂದರೆ ಅದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಪೂಜೆಗೆ ನಾನು ಇದೇ ಥರ ಇಡ್ತಿದ್ದೆ. ಆಮೇಲೆ ಮಕ್ಕಳು ಕೊಟ್ಟಾಗ ಚೆಲ್ತಾರೆ ಅಂತ ಅದನ್ನು ಉಂಡೆ ಮಾಡಿ ಕೊಡ್ತಾಯಿದ್ದೆ ನಾನು. ಪೂಜೆ ಎಲ್ಲ ಮುಗಿದು ಎಲ್ಲ ಆದಮೇಲೆ ಮಕ್ಳಿಗೆ ಕೊಡುವಾಗ ಈ ಥರ ಹಾಲು ಹಾಕ್ಬಿಟ್ಟು ಒಂಚೂರು ಮಿದ್ದಿ ಉಂಡೆ ಕಟ್ತಾಯಿದ್ದೆ. ಆವಾಗ ಅದು ಮೆತ್ತಗಾಗಿರುತ್ತಲ್ವ, ಉಂಡೆ ಥರ ಬಂದಿರುತ್ತಲ್ಲ, ಅದು ಚೆಲ್ತಾ ಇರಲಿಲ್ಲ. ಪುಡಿ ಕೊಟ್ಟರೆ ಮಕ್ಕಳೆಲ್ಲ ಚೆಲ್ತಾ ಇರ್ತಾರೆ ಅಂತ ನಾನು ಹಾಲು ಹಾಕಿ ಕೊಡ್ತಾಯಿದ್ದೆ. ಅದನ್ನು ಇವಾಗ ನಿಮ್ಮ ಜೊತೆ ತೋರಿಸ್ತೀನಿ. ಈ ಥರ ನಿಮಗೆ ಯಾವಾಗನ ರೆಡಿ ಮಾಡಿ ಅದನ್ನು ಪೌಡ್ರ್ ಇಟ್ಕೊಂಬಿಟ್ಟಿದ್ರೆ, ಹಾಲು ಸಕ್ಕರೆ ಎಲ್ಲ ಹಾಕಿ ಪೌಡ್ರ್ ರೆಡಿ ಮಾಡಿ ಇಟ್ಟಿದ್ದರೆ, ಯಾರನ್ನ ತಕ್ಷಣ ಬಂದರೆ ಅದಕ್ಕೊಂಚೂರು ಹಾಲು ಹಾಕ್ಬಿಟ್ಟು ಬೇಕಾದ್ರೆ ಇನ್ನೂ ಒಂಚೂರು ತುಪ್ಪ ಹಾಕಿ ಮಿದ್ದಿ ಉಂಡೆ ಥರ ಮಾಡಿಕೊಡ್ಬೋದು. ಅದೇ ಥರ ಬಡಿಸ್ಬಿಟ್ಟು ನೀವು ಒಂಚೂರು ಹಾಲು ಹಾಕಿನೂ ಬಡಿಸ್ಬೋದು ಪಾಯಸದ ಥರ. ಆ ಥರನೂ ಮಾಡ್ಬೋದು, ಎರಡು ಥರನೂ ಮಾಡ್ಬೋದು. ಈ ಥರ ಪುಡಿ ಮಾಡಿ ಇಡೋದ್ರಿಂದ ನೀವು ಎಷ್ಟು ದಿನ ಬೇಕಾದ್ರೂ ಇಟ್ಕೋಬೋದು. ಹಾಲು ಹಾಕಿದರೆ ಇರಲ್ಲ. ಹಾಲು ಹಾಕಿದ್ದು ಒಂದಿನ ಎರಡು ದಿನಕ್ಕೆ ಖಾಲಿ ಮಾಡ್ಬೇಕು ನೀವು. ಹಾಲು ಹಾಕಿದ್ಮೇಲೆ ಕೆಡುತ್ತೆ, ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಎಷ್ಟು ಬೇಕೋ ಅಷ್ಟು ತೊಗೊಂಡು ನೀವು ಹಾಲು ಬಿಸಿಯೇನು ಹಾಲು, ಕಾದ ಹಾಲಿಲ್ಲ, ತಣ್ಣಗಾಗಿರುತ್ತಲ್ಲ ಕಾದು ಹಾಲು, ಅದನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿದ್ದಿ ಈ ಥರ ಉಂಡೆ ಕಟ್ಟಬೇಕು. ಉಂಡೆ ಕಟ್ಟಿದರೆ ಇದೊಂಥರ ತಿನ್ನೋಕೆ ಚೆನ್ನಾಗಿರುತ್ತೆ, ಚೆಲ್ಲಲ್ಲ ಎಲ್ಲೂ, ಚೆನ್ನಾಗಿರುತ್ತೆ. ಆಮೇಲೆ ರವೆ ಥರ ಇರುತ್ತಲ್ವ, ಹಾಲಲ್ಲಿ ಸ್ವಲ್ಪ ನೆಂದಂಗಾಗಿ ಅದು ಸ್ಮೂತಾಗಿರುತ್ತೆ. ಅಂದರೆ ಇದು ಅಗ್ದಂಗೆಲ್ಲ ಒಂಥರ ರವೆ ಥರ ಇರೋದು ಬಾಯಿಗೆ ಸಿಕ್ಕರೆ ಅಗ್ದಂಗೆಲ್ಲ ಒಂದು ಟೇಸ್ಟು, ಅದು ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಒಂದು ಲೋಟ ಚಿಕ್ಕ ಲೋಟದಲ್ಲಿ ಹಾಕಿ ಮಾಡಿ ನೋಡಿರಿ. ಮಾಡಿಬಿಟ್ಟು ನಂಗೆ ಕಮೆಂಟಲ್ಲಿ ಹೇಳಿ ಹೆಂಗಿತ್ತು ಅಂತ. ಇದು ಶಂಭುಲಿಂಗನ 16 ಸೋಮವಾರ ಪೂಜೆ ಅಂತ ಮಾಡ್ತೀವಲ್ಲ, ಆ ಪೂಜೆಗೆ ಇದೇ ಮಾಡೋದು, ಇನ್ನೇನು ಮಾಡಲ್ಲ. ಇದೇ ಥರ ಸಮ ಸಮ ಹಾಕಿ ಮಾಡೋದು. ಇದಕ್ಕಿನ್ನ ದ್ರಾಕ್ಷಿ, ಗೋಡಂಬಿ, ಕೊಬ್ಬರಿ ಅದು ಇದು ಏನೂ ಹಾಕಲ್ಲ. ಮಾದಲಿಗಾದರೆ ಅವೆಲ್ಲ ಹಾಕ್ತಾರೆ, ಇದಕ್ಕೆ ಅದರಲ್ಲಿ ಏನೂ ಹಾಕಲ್ಲ. ಪೂಜೆಗೆ ಹಂಗೆ ಮಾಡಬೇಕು. ಅದರ ಯಾವಾಗ ಇದೇ ಥರ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಅವೆಲ್ಲ ಹಾಕಿದ್ಮೇಲೆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ, ಈ ರುಚಿ ಅದಕ್ಕೆ ಬರಲ್ಲ. ಇದೊಂಥರ ಟೇಸ್ಟ್ ಇರುತ್ತೆ, ಮಾದಲಿ ಒಂದು ಟೇಸ್ಟ್ ಇರುತ್ತೆ. ಆಮೇಲೆ ಹಲ್ವ ಮಾಡಿದ್ದೆ ನಾನು, ಇದರ ಗೋಧಿ ಹಿಟ್ಟಲ್ಲಿ ಮಾಡಿದ್ದೆ. ಗೋಧಿ ಹಿಟ್ಟಿನ ಹಲ್ವನೂ ಅದೊಂಥರ ಇರುತ್ತೆ ನೋಡಿ. ಇವಾಗೆಲ್ಲ ಉಂಡೆ ಕಟ್ಟಿದೆ ನಾನು. ಒಂದು ಸ್ವಲ್ಪ ಹಾಲು ಕಮ್ಮಿ ಬಂತು ಅಂತ ಇನ್ನೊಂಚೂರು ಹಾಲು ಹಾಕಿ ಆಗಲೇ ತಿನ್ನೋಕ್ಕೆ ಅಂತೇಳಿ ಮಾಡಿದ್ದೀನಿ. ಇಷ್ಟು ಕಟ್ಟಿದ್ದೀನಿ. ಇನ್ನೂ ಒಂದು ಡಬ್ಬಿ ಅಷ್ಟು ಉಳಿದಿದೆ, ಅದು ಐಸ್ ಕ್ರೀಮ್ ಡಬ್ಬದಾಗ ಹಾಕಿಟ್ಟಿದ್ದೀವಿ. ಅವು ಯಾವಾಗ ಬೇಕೋ ಅವಾಗ ಇಡ್ತಾ ತಿನ್ಬೋದು. ಸುಮಾರು 1 kg 2 kg ಮಾಡಿಟ್ಕೊಂಡ್ರೆ ನಮ್ಗೆ ಯಾವಾಗ ಸಿಹಿ ತಿನ್ಬೇಕನ್ಸುತ್ತೋ ತಿನ್ಬೋದು. ಇವಾಗ ನೋಡಿ ಎಷ್ಟು ಉಂಡೆ ಆಯಿತು ಅಂತ ತೋರಿಸ್ತೀನಿ. ಇವಾಗೆಲ್ಲ ಉಂಡೆ ಕಟ್ಟಿಟ್ಟೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಇದು ಪೂಜೆ ಬಗ್ಗೆ ಬೇಕು ಅಂದರೆ ನಂಗೆ ಕಮೆಂಟಲ್ಲಿ ಹೇಳಿ. ನಮಸ್ತೆ.